ಹಾಲ್ ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಟೇಸ್ಟಿ ಆ್ಯಂಡ್ ಹೆಲ್ದಿ ಜ್ಯೂಸ್ ಅಂದರೆ ಕರ್ಬೂಜ ಹಣ್ಣಿನ ಜ್ಯೂಸ್ನ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸಿದ್ದೀನಿ. ಎಂಡ್ವರೆಗೂ ವಿಡಿಯೋ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ. ಓಕೆನಾ? ಈಗ ನಾನಿಲ್ಲಿ ಒಂದು ತಪ್ಪಲೆ ಅಂತಾರಲ್ಲ, ಒಂದು ಬೌಲ್ ಬೋಸೆ ಅಂತಾರಲ್ಲ, ಅದಕ್ಕೆ ನಾನು ಒಂದು ಅಚ್ಚು ಬೆಲ್ಲನ ಹಾಕ್ಕೊಂಡು ನೀರನ್ನ ಹಾಕ್ಕೊಂಡು ಅದು ಕರಗೋ ಥರ ಬಿಡ್ತೀನಿ. ಅದಾದ ನಂತರ ಇಲ್ಲಿ ಒಂದು ಹಣ್ಣು ಮೀಡಿಯಮ್ ಗಾತ್ರದ ಕರ್ಬೂಜ ಹಣ್ಣನ್ನು ತಗೊಂಡಿದ್ದೀನಿ. ಅದನ್ನು 2 ಪೀಸ್ ಹೋಳು ಥರ ಮಾಡಿಕೊಂಡು ಮೊದಲಿಗೆ ಅದರಲ್ಲಿರೋ ಬೀಜನೆಲ್ಲನೂ ತೆಕ್ಕೊಳ್ಬೇಕು. ಬೀಜ ಹಾಕ್ಕೊಳ್ಬಾರ್ದು. ಬೀಜನೆಲ್ಲನೂ ಒಂದು ಇಲ್ಲದ ಹಾಗೆ ತಕ್ಕೊಂಡು ಅದನ್ನು ಸಣ್ಣ ಸಣ್ಣದಾಗಿ ಪೀಸ್ನ ಮಾಡ್ಕೊಳ್ತಾ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಓಕೆ, ಸಣ್ಣ ಸಣ್ಣ ಪೀಸ್ ಥರ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಎಲ್ಲರೂ ಐಸ್ ಕ್ರೀಮು, ಹೊರಗಡೆ ಜ್ಯೂಸು, ಐಸ್ ಹಾಕಿರ್ತಾರೆ, ಎಲ್ಲ ಏನೇನೋ ಕೆಮಿಕಲ್ ಯೂಸ್ ಮಾಡಿ ಮಾಡಿರ್ತಾರೆ. ಅದ್ರ ಬದಲು ಮನೆಯಲ್ಲಿನೇ ಹಣ್ಣು ತಗೊಬಂದು ನಾನು ಮಾಡಿರೋ ಥರ ಮಾಡಿದ್ರೆ ಹೆಲ್ದಿಯಾಗಿರುತ್ತೆ, ನಿಮ್ಮ ಮಕ್ಕಳಿಗೂ ಕೂಡ ಕೊಡಬಹುದು. ಈಚೆ ಹೊರಗಡೆ ಮಕ್ಕಳಿಗೆ ಅವಾಯ್ಡ್ ಮಾಡ್ತಾರೆ ಜ್ಯೂಸನ್ನ, ಆಲ್ಮೋಸ್ಟ್ ಮಕ್ಕಳಿಗೆ ಮನೆಯಲ್ಲೇ ಜ್ಯೂಸನ್ನ ಮಾಡಿಕೊಡಿ. ಬೇಸಿಗೆ ಕಾಲ ಆಗಿರೋದ್ರಿಂದ ನೀರು ಎಷ್ಟೇ ಕುಡಿಯಿದ್ರೂ ದಾಹ ಹೀಗಲ್ಲ. ಓಕೆನಾ? ಈ ಥರದ ಹಣ್ಣುಗಳನ್ನ ತಂದುಕೊಟ್ಟು ಮಕ್ಕಳಿಗೆ ಜ್ಯೂಸ್ ಸಹ ಮಾಡಿಕೊಟ್ಟು ನೀವು ಸಹ ಕುಡಿಬೋದು, ಹಾಗೆ ಮಕ್ಕಳು ಸಹ ಕುಡಿಬೋದು. ಹೆಲ್ದಿಯಾಗಿರುತ್ತೆ ಅಲ್ವಾ? ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪೂರ್ತಿ ಎಂಡ್ವರೆಗೂ ನೋಡಿ. ಹಾಗೆಯೇ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಂಡ್ವರೆಗೂ ಈ ವಿಡಿಯೋನ ನೋಡ್ತಾ ಹೋಗಿ, ಓಕೆನಾ? ಹಾಗೆಯೇ ನಮ್ಮ ಚಾನಲ್ನಲ್ಲಿ ಇನ್ನೂ ಯಾವ ಯಾವ ಥರ ರೀತಿಯ ವೀಡಿಯೋಸ್ಗಳು ಬೇಕು ತಿಳಿಸಿ, ಹಾಗೇ ವೀಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಕುಕ್ಕಿಂಗ್ ಹಾಗೆ ಯೂಸ್ಫುಲ್ ವೀಡಿಯೋ ಎಲ್ಲ ತರಹ ವೀಡಿಯೋಗಳನ್ನೂ ಹಾಕ್ತಾಯಿದ್ದೀನಿ. ಯಾವ ಥರ ವೀಡಿಯೋಗಳು ಬೇಕು ಅಂತಲೂ ಹೇಳಿ ಅದೇ ಥರ ವೀಡಿಯೋಸನ್ನ ಮಾಡ್ತಾ ಹೋಗ್ತೀನಿ. ಹಾಗೆಯೇ ನಾನು ಸ್ಯಾರಿ ಪ್ರಿಪ್ಲೀಟಿಂಗ್ ಹಾಗೆ ಬಾಕ್ಸ್ ಫೋಲ್ಡಿಂಗ್ ಸರ್ವಿಸ್ನು ಕೂಡ ಪ್ರೊವೈಡ್ ಮಾಡ್ತಾಯಿದ್ದೀನಿ. ಹಾಗೆ ಮೇಕಪ್, ಹೇರ್, ಹಾಗೆಯೇ sari draping, all in one, mehndi ಎಲ್ಲ ಥರ ಬುಕ್ಕಿಂಗ್ ಅವೈಲಬಲ್ ಇದೆ. ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನು. ಓಕೆ, ನನ್ನ ನಂಬರ್ನ ಇಲ್ಲಿ ಕೊಟ್ಟಿರ್ತೀನಿ, ಇಲ್ಲಾಂದರೆ ಹಾಕಿರ್ತೀನಿ, ಇಲ್ಲಾಂದರೆ ಚೆಕ್ ಮಾಡಿ ಒಮ್ಮೆ. ಓಕೆನಾ? ಯಾರ್ದು ಮಂಡ್ಯ, ಆಲ್ಮೋಸ್ಟ್ ಮಂಡ್ಯದಲ್ಲಿ ಯಾವ್ಯಾವ ಪ್ಲೇಸಸಲ್ಲಿ ಇದ್ದೀರಾ ಅಲ್ಲೇ ಬಂದು ಸರ್ವಿಸ್ನ ಪ್ರೊವೈಡ್ ಮಾಡ್ತೀವಿ. ಮೇಕಪ್ ಯಾವ್ಯಾವ ಥರ ಇರುತ್ತೆ ಅಂದರೆ ಬ್ರೈಡಲ್ ಮೇಕಪ್, ಹಾಗೆಯೇ ಮುಹೂರ್ತ ಮೇಕಪ್, ಹಾಗೆಯೇ ನಾನ್ ಬ್ರೈಡಲ್, ಬ್ರೈಡಲ್, ಹಾಗೆ baby shower makeup, party makeup, all in one makeup ಇರುತ್ತೆ. ಹಾಗೆಯೇ ಹೇರ್ ಯಾವ ಥರ ಹೇರ್ ಸ್ಟೈಲಿಂಗ್ ಬೇಕು ಅದೇ ಥರನೇ ಮಾಡಿಕೊಡ್ತೀವಿ. ಸ್ಯಾರಿ ಡ್ರಾಪಿಂಗ್ ಇರುತ್ತೆ. ಓಕೆನಾ? ಹಾಗೆಯೇ ಆನ್ಲೈನ್ ಕ್ಲಾಸಸ್ಸು ತೊಗೋತಾ ಇದ್ದೀನಿ. Saree pre pleating and box folding online class ತೊಗೋತಾ ಇದ್ದೀನಿ. ನಡೀತಾ ಇದೆ, ತುಂಬಾ ಚೆನ್ನಾಗಿ ನಡೀತಾ ಇದೆ ಆನ್ಲೈನ್ ಕ್ಲಾಸಸ್. ಯಾರಿಗೆಲ್ಲ ಇಷ್ಟ ಇದೆ ಪ್ಲೀಸ್ ಒಮ್ಮೆ ನನ್ನ ಚೆಕ್ಔಟ್ ಮಾಡಿ, ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಕಾಲ್ ಪಿಕ್ ಮಾಡಲಿಲ್ಲ ಅಂದರೆ ಮೆಸೇಜ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರು ಬುಕ್ಕಿಂಗ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ಮದುವೆಗಾಗಿರ್ಬೋದು, ಪಾರ್ಟಿ ವೇರ್ ಆಗಿರ್ಬೋದು, ಯಾವುದೇ ಒಂದು ಮೇಕಪ್ ಆದರೂ ನಾನು ಮಾಡಿಕೊಡ್ತೀನಿ. ಆದರೆ ಮಂಡ್ಯ ಸುತ್ತಮುತ್ತ ಸರೌಂಡಿಂಗಲ್ಲಿ ಯಾರ್ಯಾರಿದ್ದೀರಾ ಅವರಿಗೆ ಹೇಳ್ತಾ ಇರೋದು.
ಯೂಟ್ಯೂಬಲ್ಲಿ ಇದೆ ನನ್ನ ಇನ್ಸ್ಟಾ ID, checkout ಮಾಡಿ.
ನಂದು ಇನ್ಸ್ಟಾ ಐಡಿನೂ ಕೂಡ ಇದೆ, ದಿವ್ಯಾ ಮೇಕ್ ಓವರ್ ಅಂತ. ಒಮ್ಮೆ ಚೆಕ್ಔಟ್ ಮಾಡಿ, ಇಷ್ಟ ಇದ್ದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಕಾಣ್ತಿರುವಂತಹ ನಂಬರ್ಗೆ ವಾಟ್ಸಪ್ ಆರ್ ಕಾಲ್ನ ಮಾಡಿ ಬುಕ್ ಮಾಡ್ಕೊಳ್ಳಿ. ಓಕೆನಾ? ಆನ್ಲೈನ್ ಕ್ಲಾಸು ನಡೀತಿದೆ, ಆಫ್ಲೈನ್ ಕ್ಲಾಸು ನಡೀತಾ ಇದೆ. ಹಾಗೆಯೇ ಮೇಕಪ್, ಹೇರ್ ಸ್ಟೈಲ್, ಯಾವುದೇ ಮುಹೂರ್ತ ಹೇರ್ ಸ್ಟೈಲ್ ಆಗಿರ್ಬೋದು ನಾವು ಮಾಡಿಕೊಡ್ತೀವಿ. ಓಕೆನಾ? ಹಾಗೆ ಇಲ್ಲಿ ನೋಡಿ, ಈ ಥರ ಜ್ಯೂಸ್ ರೆಡಿಯಾಗಿದೆ, ಹೆಲ್ದಿ ಆ್ಯಂಡ್ ಟೇಸ್ಟಿ. ಹಾಗೆ ನಾನಿಲ್ಲಿ ಮಿಕ್ಸಿ ಮಾಡಿಕೊಂಡು ಅದಾದ ನಂತರ ಬೆಲ್ಲನ ಹಾಕ್ಕೊಂಡಿದ್ನಲ್ಲ, ಅದು ಕರ್ದಾದ ನಂತರ ಈ ಥರ ಮಾಡ್ಕೊಂಡಿರೋದು. Thank you for watching.